Hello friends, Vibha's Hobby ಚಾನೆಲ್ಗೆ ನಿಮಗೆ ಸ್ವಾಗತ. ಫ್ರೆಂಡ್ಸ್, ಸ್ಟ್ರಾಬೆರ್ರಿಗಳ ಸೀಸನ್ ಶುರುವಾಗಿದೆ. ಆದರೆ ಸ್ಟ್ರಾಬೆರ್ರಿಗಳನ್ನು ಸ್ಟೋರ್ ಮಾಡೋದು ಕಷ್ಟ ಅಲ್ಲವೇ? ಈ ಹಣ್ಣಿನ jam ಮಾಡಿ ಆರಾಮಾಗಿ 2ರಿಂದ 3 ತಿಂಗಳವರೆಗೆ ಫ್ರೀಜರ್ನಲ್ಲಿ ಇಡಬಹುದು. ಬನ್ನಿ, ಇವತ್ತು ಈ ಸ್ಟ್ರಾಬೆರಿ ಜಾಮ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಇದನ್ನ ಮಾಡೋದು ಬಹಳ ಸುಲಭ. ಬೇಕಾಗುವ ಸಾಮಗ್ರಿಗಳನ್ನು ನೋಟ್ ಮಾಡ್ಕೊಳ್ಳಿ. ಮೊದಲಿಗೆ 250 ಗ್ರಾಂ ಸ್ಟ್ರಾಬೆರಿ ಹಣ್ಣುಗಳನ್ನು ತೊಳೆದು ಬಟ್ಟೆಯ ಮೇಲೆ ಹರಡಿ. ನೀರು ಆರುವವರೆಗೆ ಹಗುರವಾಗಿ ಒತ್ತಿ ಒಣಗಿಸಿ. ಹಣ್ಣಿನ ಕಾಂಡ ಬಿಡಿಸಿ ಸಣ್ಣದಾಗಿ ಕಟ್ ಮಾಡಿಟ್ಟುಕೊಳ್ಳಿ. ಕಟ್ ಮಾಡಿದ ಸ್ಟ್ರಾಬೆರಿಗಳನ್ನು ಒಂದು ದಪ್ಪತಳದ ಬಾಣಲೆಗೆ ಹಾಕಿ ಮಧ್ಯಮ ಉರಿಯ ಮೇಲಿಡಿ. ಕಾಲು ಟೀ ಸ್ಪೂನ್ ಉಪ್ಪನ್ನು ಹಾಕಿ ಕೈಯಾಡಿಸಿ. ಸ್ಟ್ರಾಬೆರಿ ಹಣ್ಣು ಮೆತ್ತಗಾದ ಮೇಲೆ 100 ಗ್ರಾಂ ಸಕ್ಕರೆ ಹಾಕಿ ಚೆನ್ನಾಗಿ ಕಲಸಿ. ಈಗ ಸಕ್ಕರೆ ಕರಗಿ ಪಾಕ ಕುದಿಯಲು ಶುರುವಾಗಿದೆ. ಹೀಗೆ ಕೈಯಾಡಿಸುತ್ತಾ 8ರಿಂದ 10 ನಿಮಿಷಗಳವರೆಗೆ ಕುದಿಸಿ. jam ಗಟ್ಟಿಯಾಗ್ತೆ ಅದರ ಪ್ರಮಾಣ ಅರ್ಧಕ್ಕಿಳಿದಿದೆ. ಈಗ ಜಾಮ್ನ ತಣ್ಣಗಾಗಲು ಬಿಡಿ. ಸ್ವಾದಿಷ್ಟ ಸ್ಟ್ರಾಬೆರಿ ಜಾಮ್ ರೆಡಿ ಆಗಿದೆ. ನಂತರ ಗಾಳಿಯಾಡದ ಜಾರಿಗೆ ಹಾಕಿ ಫ್ರಿಡ್ಜ್ನಲ್ಲಿಡಿ. ಈ ಸ್ಟ್ರಾಬೆರಿ ಜಾಮ್ನ ಬ್ರೆಡ್, ಚಪಾತಿ, ಪರೋಟ ಜೊತೆ ಸವಿಯಬಹುದು ಅಥವಾ ಐಸ್ ಕ್ರೀಮ್, ಕೇಕು ಮತ್ತೆ ಬೇರೆ recipe ಗಳಲ್ಲಿ ಬಳಸಬಹುದು. ನಿಮಗೆ ಈ recipe ಇಷ್ಟವಾಯಿತು ಅಂದ್ಕೊಳ್ತೀನಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್, ಲೈಕ್ ಹಾಗೂ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.